Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಜಿತ್ ಹಾಗೆ ಭೂಮಿ ರೂಮಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಸಂಗೀತಂಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದು ಹಾಸ್ಪಿಟ್ಲಿಂದನೇ ಫೋನ್ ಬರುತ್ತೆ. ನಿಮ್ಮ ಸೊಸೆ ಭೂಮಿ ಪ್ರೆಗ್ನೆಂಟ್ ಆಗಿಲ್ಲ, ಅದು ಮಿಸ್ಸಾಗಿ ರಿಪೋರ್ಟಲ್ಲಿ ಬಂದಿದೆ, ನಮ್ಮನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳಿ. ಹಾಗೆ ಸಂಗೀತ ಇದ್ದವಳು ಆ ವಿಷಯನ ಕೇಳಿ ಫುಲ್ ಶಾಕ್ ಆಗ್ತಾಳೆ. ಶಾಕ್ ಆಗಿಬಿಟ್ಟು ಮನೆಯವ್ರ ಹತ್ರ ಹೇಗಪ್ಪ ಈ ವಿಷಯನ ಹೇಳೋದು, ಅದು ಎಲ್ಲರೂ ಕೂಡ ತುಂಬಾ ಖುಷಿಯಲ್ಲಿದ್ದಾರೆ, ಆದರೆ ಈಗ ಈ ರೀತಿ ಹೇಳ್ತಿದ್ದಾರಲ್ಲ ಅಂತ ಹೇಳಿ ಸಂಗೀತ ತುಂಬಾ ಬೇಜಾರು ಮಾಡಿಕೊಂಡು ಎಲ್ಲರ ಮುಂದೆ ಹೇಳೋದಕ್ಕೆ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಮನಸ್ವಿನಿ ಹಾಗೆ ಶಾರದಾ ಫೋಟೋ ಇದೆ ಅಂತ ಹೇಳಿ ಈ ಕಡೆ ಅಜ್ಜಿ ತೊಗೊಬಂದು, ಶ್ರವಣ್ ನೋಡಪ್ಪ ಇಲ್ಲಿ ಮನಸ್ವಿನಿ ಹಾಗೆ ಶಾರದಾ ಫೋಟೋ ಎಷ್ಟು ಚೆನ್ನಾಗಿದೆ, ಆವಾಗ ನಮ್ಮ ಮನಸ್ವಿನಿ ಹೇಗಿದ್ದಾಳೆ ನೋಡು ಅಂತ ಹೇಳಿ ಈ ಕಡೆ ಅಜ್ಜಿ ತಗೊಂಡು ಬರಬೇಕಾದ್ರೆ ಹಾಗೆ ಸಂಗೀತ ಇದ್ದಳು, ಹೌದಮ್ಮ ತುಂಬಾ ಮನಸ್ವಿನಿ ನಮ್ಮ ಶಾರದಾ ಎಷ್ಟು ಚೆನ್ನಾಗಿದ್ದಾರಲ್ವ, ಆದರೆ ಎಲ್ಲರೂ ಕೂಡ ಮನೆಯಲ್ಲೇ ಹುಟ್ಟಿದ್ದು, ಆದರೆ ನಮ್ಮ ನಚ್ಚಿ ಮಾತ್ರ ಹಾಸ್ಪಿಟ್ಲಲ್ಲೇ ಹುಟ್ಟಿದ್ದು, ಅದಕ್ಕೆ ಅವನು ಯಾವಾಗಲೂ ಕೂಡ ಹಾಸ್ಪಿಟ್ಲಿಗೆ ಹೋಗೋ ರೀತಿ ಡ್ರಾ ಡಾಕ್ಟ್ರ್ ಆಗಿದ್ದಾನೆ ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾಳೆ. ಇನ್ನೊಂದು ಕಡೆ ಭೂಮಿ ನೀನಮ್ಮ ಎಲ್ಲಮ್ಮ ಹುಟ್ಟಿದ್ದು ಅಂತ ಹೇಳಿ ಕೇಳಿದಾಗ ಭೂಮಿ ತುಂಬಾ ಶಾಕ್ ಆಗ್ತಾಳೆ. ಹೇಗಪ್ಪ ಹೇಳೋದು, ನಾನು ಎಲ್ಲಿ ಹುಟ್ಟಿರೋದು, ಮನೆಯಲ್ಲ ಅಥವಾ ಹಾಸ್ಪಿಟ್ಲಲ್ಲ ಅನ್ನೋ ವಿಷಯ ನನಗೆ ಗೊತ್ತಿಲ್ಲ, ಈಗ ಅತ್ತೆ ಕೇಳ್ತಿದ್ದಾರಲ್ಲ ಹೇಗಪ್ಪ ನಾನು ಉತ್ತರ ಕೊಡಲಿ ಅಂತ ಹೇಳಿ ಫುಲ್ ಶಾಕ್ ಆಗ್ತಾಳೆ. ಅದನ್ನು ನೋಡಿದ ಅಜಿತ್ ಇದ್ದನು, ಅಯ್ಯೋ ಇವಳ್ಯಾಕೆ ಈ ರೀತಿ ಗಾಬರಿ ಆಗ್ತಾ ಇದ್ದಾಳೆ, ಅಮ್ಮ ಎಲ್ಲಿ ನೀನು ಹುಟ್ಟಿದ್ದು ಅಂತ ಕೇಳಿದ ತಕ್ಷಣವೇ ಭೂಮಿ ಮುಖದಲ್ಲಿ ಇಷ್ಟೊಂದು ಗಾಬರಿ ಆಗ್ತಿದೆಯಲ್ಲ, ಏನಕ್ಕೆ ಹಿಂಗೆ ಮಾಡ್ತಾ ಇದ್ದಾಳೆ, ಇದರಿಂದ ಏನೋ ವಿಷಯ ಇದೆ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಈ ಕಡೆ ಅಜಿತ್ಗೆ ತುಂಬಾ ಕುತೂಹಲ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ರೂಮಲ್ಲಿ ಕೂತ್ಕೊಂಡು ಅಜಿತ್ ಇದ್ದವನು, ಭೂಮಿ ಅಮ್ಮ ಕೇಳಿದ ಪ್ರಶ್ನೆಗೆ ಯಾಕೆ ಈ ರೀತಿ ರಿಯಾಕ್ಟ್ ಮಾಡಿದ್ಲು, ಅವಳ ಮುಖ ನೋಡಿದ್ರೆ ಫುಲ್ ಶಾಕ್ ಅಂತ ಅನ್ನಿಸ್ತು, ಇದರಿಂದ ಏನೋ ಕಾರಣ ಇದೆ ಅಂತ ಅನ್ನಿಸ್ತಿದೆ, ಆದಷ್ಟು ಬೇಗ ಇದನ್ನು ತಿಳ್ಕೊಳ್ಳೇಬೇಕು, ಭೂಮಿ ಜನ್ಮ ರಹಸ್ಯನ ನಿಜವಾಗ್ಲೂ ಕಂಡುಹಿಡಿಯಲೇಬೇಕು, ಇಲ್ಲಾಂದರೆ ಭೂಮಿ ಈ ರೀತಿ ಗಾಬರಿ ಮಾಡ್ಕೊಳ್ಳೋ ಹುಡುಗಿನೇ ಅಲ್ಲ, ನನಗೆ ಯಾಕೋ ಸ್ವಲ್ಪ ಡೌಟ್ ಇದೆ ಭೂಮಿ ಬಗ್ಗೆ, ಭೂಮಿ ಬಂದ ತಕ್ಷಣವೇ ಈ ವಿಷಯನ ಕೇಳಲೇಬೇಕು ಅಂತ ಹೇಳಿ ಅಜಿತ್ ಅಂದ್ಕೊಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಬಂದ ತಕ್ಷಣವೇ ಭೂಮಿ ಅಮ್ಮ ಬ ಆ ವಿಷಯನ ಹೇಳಿದ ತಕ್ಷಣ ನೀನು ಯಾಕೆ ಗಾಬರಿ ಆದೆ, ನೀನು ಅಷ್ಟಕ್ಕೂ ಯಾರ ಮಗಳು ಅಂತ ಹೇಳಿ ಈ ಕಡೆ ಅಜಿತ್ ಕೇಳಿದಾಗ, ಅಯ್ಯೋ ಸಾಹೇಬ್ರೆ ನಾನು ಶ್ರವಣ್ ಸಾಹೇಬ್ರ ಮಗಳು ಅಂತ ಹೇಳಿದ ತಕ್ಷಣವೇ ಅಜಿತ್ ಮುಖದಲ್ಲಿ ಫುಲ್ ಟೆನ್ಷನ್ ಆಗುತ್ತೆ. ಏನು ನೀನು ನಿಜವಾಗ್ಲೂ ನಮ್ಮ ಶ್ರವಣ್ ಮಾವನ ಮಗಳ, ನನಗೆ ನಂಬೋದಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ ಅಂದಾಗ ಭೂಮಿ ಇದ್ದಳು, ಅಯ್ಯೋ ಸಾಹೇಬ್ರೆ ನೀವು ಈ ರೀತಿ ಪ್ರಶ್ನೆ ಕೇಳಿದ್ದಕ್ಕೆ ನಾನು ಈ ರೀತಿ ಹೇಳಬೇಕಾಯ್ತು ಅಂತ ಹೇಳಿ ಭೂಮಿ ಹೇಳ್ತಾಳೆ. ಇನ್ನೊಂದು ಕಡೆ ಭೂಮಿ ಮಲ್ಲಿಗೆ ಗಿಡನ ಪಾಟಲ್ಲಿ ನಡ್ತಾ ಇರ್ತಾಳೆ. ಅಜಿತ್ ಇದ್ದವನು, ಏನು ಭೂಮಿ ಈ ಪಾಟಲ್ಲಿ ಮಲ್ಲಿಗೆ ಗಿಡನ ನಡ್ತಾ ಇದೆಯಾ ಅಂತ ಕೇಳಿದಾಗ, ಭೂಮಿ ಇದ್ದವಳು, ಸಾಹೇಬ್ರೆ ಹೇಗಿದ್ರೂ ನಾನು ಒಂದು ವರ್ಷ ಆದಮೇಲೆ ನಿಮ್ಮಿಂದ ದೂರ ಹೋಗ್ತಾ ಇದ್ದೀನಿ, ಹಾಗಾಗಿ ಈ ಗಿಡನ ನೆಟ್ಟು ನಿಮ್ಮ ರೂಮ್ ಕಿಟಕಿ ಹತ್ರ ಇಟ್ಟರೆ ಈ ಗಿಡ ದೊಡ್ಡದಾಗ್ಬಿಟ್ಟು ಮಲ್ಲಿಗೆ ಹೂ ಬಿಡ್ತಾಯಿದ್ರೆ ಆ ಸ್ಮೆಲ್ನ ವಾಸನೆಗೆ ನೀವು ನನ್ನನ್ನು ನೆನ್ಪು ಮಾಡ್ಕೊತಾ ಇರಬೇಕು. ಯಾವಾಗಲೂ ಭೂಮಿ ಇಲ್ಲೇ ನನ್ನ ಜೊತೆನೇ ಇದ್ದಾಳೆ ಅಂತ ನೆನ್ಪು ಮಾಡ್ಕೋಬೇಕು ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಈ ಕಡೆ ಅಜಿತ್ ಮುಖದಲ್ಲಿ ತುಂಬಾ ಗಾಬರಿ ಆಗುತ್ತೆ. ಇನ್ನೊಂದು ಕಡೆ ಸಾಹೇಬ್ರೆ ನೀವು ಅದೆಷ್ಟು ಬೇಗ ಈ ಭೂಮಿ ನನ್ನಿಂದ ದೂರ ಹೋಗ್ತಾ ಇದ್ದಾಳೆ ಅಂತ ಕಾಯ್ತಾ ಇದ್ದೀರಾ, ಯಾಕಂದರೆ ನಾನು ತುಂಬಾ ಮಾತಾಡ್ತೀನಿ, ಈ ಬಾಯಿ ಬಡ್ಕಿ ಎಷ್ಟೊತ್ತಿಗೆ ದೂರ ಆಗ್ತಾಳೋ ಅನ್ನೋದನ್ನು ನೀವೇ ಕಾಯ್ತಾ ಇದ್ದೀರಲ್ಲ ಸಾಹೇಬ್ರೆ ಅಂತ ಹೇಳಿ ಈ ಕಡೆ ಅಜಿತ್ಗೆ ಕೇಳಿದಾಗ ಅಜಿತ್ ತುಂಬಾ ಬೇಜಾರಾಗ್ತಾನೆ. ಇನ್ನೊಂದು ಕಡೆ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಶ್ರವಣ್ ಕೂಡ ಅಲ್ಲೇ ಬರ್ತಾನೆ. ಬಂದಿದ್ದನ್ನು ನೋಡಿ ಫುಲ್ ಗಾಬರಿ ಆಗ್ತಾಳೆ ಭೂಮಿ. ಇನ್ನು ಎಲ್ಲ ಇದೇ ರೀತಿ ಆಗಿದ್ದಾದಮೇಲೆ ಅಜ್ಜಿ ಇದ್ದವಳು ಮನಸ್ವಿನಿ ಹಾಗೆ ಈ ಕಡೆ ಶಾರದಾ ಫೋಟೋ ತೋರಿಸ್ತಾ ಇರಬೇಕಾದ್ರೆ ಭೂಮಿಗೆ ಅವ್ರ ಅಮ್ಮನ ನೆನಪು ಕಾಡುತ್ತೆ. ನಮ್ಮಮ್ಮನೂ ಇದ್ದಿದ್ದರೆ ನನಗೆ ತುಂಬಾ ಖುಷಿ ಆಗ್ತಿತ್ತು, ಆದರೆ ನಮ್ಮಪ್ಪ ನೋಡಿದ್ರೆ ಆ ರೀತಿ ಆದರು, ನಮ್ಮಮ್ಮ ನೋಡಿದ್ರೆ ಈ ರೀತಿ ಜೈಲಲ್ಲಿ ಹೋಗಿ ಸೇರಿದ್ದಾರೆ, ಇದಕ್ಕೆಲ್ಲ ಪರಿಹಾರ ಹೇಗಪ್ಪ ಮಾಡೋದು ದೇವರೇ ಅಂತ ಹೇಳಿ ಭೂಮಿ ಬೇಡ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು, ಅಮ್ಮ ನನ್ನ ಮನಸ್ವಿನಿ ಯಾವಾಗಲೂ ನನ್ನ ಮನಸ್ಸಲ್ಲೇ ಇದ್ದಾಳೆ, ನಮ್ಮ ಮನಸ್ವಿನಿ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ ಅಂತ ಅನಿಸುತ್ತೆ ಅಮ್ಮ ಅಂತ ಹೇಳಿ ಫೋಟೋ ಹಿಡ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಕೂತಿರ್ತಾನೆ. ಇನ್ನೊಂದು ಕಡೆ ಅಜಿತ್ಗೆ ಈ ಭೂಮಿ ಯಾರ ಮಗಳು ಹಾಗೆ ಏನು ಅಂತ ತಿಳ್ಕೊಳ್ಳೇಬೇಕು, ಇವಳನ್ನ ನೋಡಿದ್ರೆ ಸ್ವಲ್ಪ ಡೌಟ್ ಹೊಡಿತಿದೆ, ಇವಳು ಈ ರೀತಿ ಗಾಬರಿ ಮಾಡ್ಕೊಳ್ಳೋ ಹುಡುಗಿನೇ ಅಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿನ ಪ್ರಶ್ನೆ ಮಾಡಿ ಕೇಳ್ತಾ ಇರ್ತಾನೆ. ನೀನು ಅಮ್ಮ ಹೇಳಿದ್ದಕ್ಕೆ ಯಾಕೆ ಈ ರೀತಿ ಗಾಬರಿಯಿಂದ ಈ ಥರ ಮುಖನ ಮಾಡಿಕೊಂಡೆ, ನಿಜವಾಗ್ಲೂ ನೀನು ಸತ್ಯನ ಹೇಳಲೇಬೇಕು ಭೂಮಿ ಅಂತ ಹೇಳಿ ಈ ಕಡೆ ಅಜಿತ್ ತುಂಬಾ ಫೋರ್ಸ್ ಮಾಡಿ ಕೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ನೀವು ಯಾಕೆ ಈ ರೀತಿ ಅನುಮಾನ ಪಡ್ತಾ ಇದ್ದೀರಾ, ನನಗೆ ಗೊತ್ತೇ ಆಗ್ತಾಯಿಲ್ಲ, ನಾನು ನಿಜವಾಗ್ಲೂ ಭೂಮಿನೇ, ನಮ್ಮಮ್ಮ ನಿಜವಾಗ್ಲೂ ಜೈಲಲ್ಲಿದ್ದಾರೆ ಅಂತ ಗೊತ್ತು ತಾನೆ, ನೀವಾದರೂ ಕೂಡ ಇಷ್ಟೊಂದು ಟೆನ್ಷನಾಗಿ ಕೇಳೋದನ್ನು ನೋಡಿ ನಾನು ನಾನು ಶ್ರವಣ್ ಸಾಹೇಬ್ರ ಮಗಳು ಅಂತಲೇ ಹೇಳ್ಬೇಕಾಯ್ತು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.